Hi friends, welcome back to my channel. ಈಗ ಆಲ್ರೆಡಿ ನನ್ನ ಒಂದು ಚಾನಲಲ್ಲಿ ಈಗ ಆಲ್ರೆಡಿ ತಿಳಿಸಿದ್ದೀನಿ, ಸುಲಕ್ಷ್ಮಿ ಸಿಲ್ಕ್ಸ್ ಅವರು ನೀವು ಒಂದು ಬ್ರಾಂಚ್ ಓಪನ್ ಮಾಡಿದ್ದಾರೆ ಗಾಂಧಿ ಬಜಾರ್ನಲ್ಲಿ ವ್ಯಾಸರಾಜ್ ಮಠ ರೋಡಲ್ಲಿ ಅಂತ. ಸೊ ಅಡ್ರೆಸ್ ಎಲ್ಲ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಇಂದಿನ ಒಂದು ವಿಡಿಯೋದಲ್ಲಿ ಕೆಲವೊಂದಷ್ಟು ಕಲೆಕ್ಷನ್ಸ್ ತೋರಿಸಿದೆ. ಈಗಿನ ಒಂದು ವಿಡಿಯೋದಲ್ಲೂ ಕೂಡ, ಇವತ್ತಿನ ಒಂದು ವಿಡಿಯೋದಲ್ಲೂ ಕೆಲವೊಂದಷ್ಟು ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು ಇಲ್ಲಿ ಬಂದು ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು ಮತ್ತು ಸೆಮಿ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸು ಮತ್ತು ಪ್ಯೂರ್ ಕಾಂಜೀವರಂ ಸ್ಯಾರೀಸ್ ಎಲ್ಲ ಸಿಗುತ್ತೆ. ಸೊ ಲಾಸ್ಟ್ ಒಂದು ವಿಡಿಯೋದಲ್ಲಿ ಸುಮಾರು ಜನ ಹೇಳಿದ್ರಿ, ಅಂದರೆ ಪ್ರೈಸು ಹೇಳಬೇಕಾಗಿತ್ತು ಅಂತ. ಸೊ ಅವರು ಪ್ರೈಸು ಯಾವಾಗಲೂ ಕೂಡ ಡಿಸ್ಕ್ಲೋಸ್ ಮಾಡೋದಿಲ್ಲ, ಅದೊಂದು ಇದು. ನಿಮ್ಗೇನಾದರೂ ಪರ್ಟಿಕ್ಯುಲರ್ ಸ್ಯಾರೀಸ್ ಏನಾದರೂ ಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರ್ಗೆ ಡೈರೆಕ್ಟಾಗಿ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಟಿಲ್ 18thವರೆಗೂ 15% ಆಫರ್ ಇದೆ ಬ್ರ್ಯಾಂಚು ನ್ಯೂ ಆಗಿ ಓಪನ್ ಆಗಿರೋದಕ್ಕೆ. ಸೊ ಇಲ್ಲಿ ಏನಂದರೆ ಸ್ಟಾರ್ಟಿಂಗ್ ಬಂದು 5,500ಇಂದ ಟಿಲ್ ಒಂದು 15-16 ತೌಸಂಡ್ ತನಕ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್ ಎಲ್ಲ ಸಿಗುತ್ತೆ. ಇದೆಲ್ಲ ಯಾವುದು ಕೂಡ KSIC Mysuru silk sarees ಆಗಿರೋದಿಲ್ಲ. ಇದೆಲ್ಲ ಬಂದು ಪ್ಯೂರ್ ಒಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್ ಆಗಿರುತ್ತೆ. ಅಂದರೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಸ್ಯಾರೀಸ್ ಆಗಿರುತ್ತೆ. ಜರಿ ಬಂದು ಟೆಸ್ಟೆಡ್ ಜರಿ ಆಗಿರುತ್ತೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ, ಪ್ರತಿ ಸಲ ನಾನು ಹೇಳಿರ್ತೀನಿ. ಸೊ ನ್ಯೂ ಬ್ರ್ಯಾಂಚ್ ಓಪನ್ ಆಗಿರೋದ್ರಿಂದ ಪ್ರತಿ every week new new collections ಬರ್ತಾನೆ ಇದೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ನಾವು ತೊಗೋಬೇಕು, ಹೋಗಬೇಕು, ಕಬ್ಬನ್ಪೇಟೆನಲ್ಲಿ ಅವ್ರದ್ದು ಮೇನ್ ಬ್ರಾಂಚ್ ಇರೋವಂಥದ್ದು, ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ. ಸೊ ನಿಯರೆಸ್ಟ್ ಎಲ್ಲಾದರೂ ನಾವು ತೊಗೋಬೇಕು ಅಂದರೆ ಈ ಒಂದು ಶಾಪ್ಗೆ ವಿಸಿಟ್ ಆಗ್ಬೋದು. ಬನ್ನಿ ಈಗ ಕಲೆಕ್ಷನ್ಸ್ನ ನೋಡ್ತಾ ಹೋಗೋಣ.
ಪ್ರೈಸ್ ಬರುತ್ತೆ ಮೇಡಮ್ ಇದೆಲ್ಲ.
Okay,
Light weight starting price.
Starting price.
Mango design ಬರುತ್ತಲ್ಲ?
Border mango border, Bentex type, single side single half an inch border, double side border ಬರುತ್ತೆ, ಹಾಫ್ ಅನ್ ಇಂಚ್ gold border.
ಹಾಂ ಹಾಂ ಹ್ಞೂ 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 okay, ಹಾಂ, nice. ಸೊ ಇದಕ್ಕೆಲ್ಲದಕ್ಕೂ ಕಾಂಟ್ರಾಸ್ಟ್ ಬರುತ್ತಲ್ಲ ಬ್ಲೌಸ್ ಎಲ್ಲ?
ಎಲ್ಲ ಕಾಂಟ್ರಾಸ್ಟ್ ಬರುತ್ತೆ, ಸೆಲ್ಫಲ್ಲೂ ಬರುತ್ತೆ ಮೇಡಮ್ ಎಲ್ಲದಕ್ಕೂ.
ಓಕೆ, ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸಲ್ಲಿ ಇರುವಂಥ ಸ್ಯಾರೀಸು. ಸರ್, ಇದಕ್ಕೂ ಕೂಡ 15% ಆಫ್ ಇದೆಯಾ ಸ್ಟಾರ್ಟಿಂಗ್ ಪ್ರೈಸ್ಗೂ?
ಹೌದು ಮೇಡಮ್, ಹೌದು ಮೇಡಮ್, ಎಲ್ಲದಕ್ಕೂ ಇದೆ. ಈ ಒಂದು ತಿಂಗಳು ನ್ಯೂ ಶಾಪ್ಗೋಸ್ಕರ ಆಫರ್ ಕೊಟ್ಟಿದ್ದಾರೆ.
ಹಾಂ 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 ಹಾಂ
ಇನ್ನೂ ಕಲರ್ಸ್ ಅವೈಲಬಲ್ ಸಿಗುತ್ತೆ ಮೇಡಮ್. ಈಗ ಸದ್ಯಕ್ಕೆ ಇಷ್ಟು ಕಲರ್ಸ್ ಇದೆ.
ಓಕೆ.
Sir, ಇದನ್ನೇ.
120 ಗ್ರಾಮ್ ಥಿಕ್ನೆಸ್ ಬರುತ್ತೆ, ಗಟ್ಟಿ ಬಾರ್ಡರ್ ಬರುತ್ತೆ, ಕಾಂಟ್ರಾಸ್ಟು ಪಲ್ಲು ಬ್ಲೌಸ್.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇದೆಲ್ಲ ಹೆವಿ ಸ್ಯಾರೀಸ್ ಮೇಡಮ್.
ಹಾಂ ಹಾಂ thickness ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ ಸ್ಯಾರಿ.
ಎಲ್ಲ KSIC ಥಿಕ್ನೆಸ್ ಜಾಸ್ತಿ ಇದೆ. ಹೌದು ಮೇಡಮ್, ಇದೆಲ್ಲ 110 120 gram thickness.
ಹಾಂ, Okay. ಹಾಂ ಹಾಂ
ನೀನು ಹೇಳ್ತೀಯ.
ಹ್ಞೂ ಹ್ಞೂ ಓಕೆ.
ಬ್ಲೌಸು ಪ್ಲೈನ್ ಬರುತ್ತೆ.
ಹಾಂ ಹಾಂ
ಪಲ್ಲು ಎಲ್ಲ ನಿಮಗೆ KSIC ಕಡ್ಡಿ ಪಲ್ಲು.
ಹ್ಞೂ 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 ಓಕೆ.
ಇದರಲ್ಲಿ ಕಲರ್ಸ್ ಇದೆ madam.
ಇದರಲ್ಲಿ ಕಲರ್ಸ್ ತೋರಿಸ್ತೀರಾ? ಹಾಂ.
Pastel shade, dark shade ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಹಾಗೆ
ಇದರಲ್ಲೇ ಡಿಸೈನ್ ಅಂದರೆ ಮ್ಯಾಂಗೋ ಬಾರ್ಡರ್ ಬರುತ್ತೆ, ಬೇರೆ ಬೇರೆ ಡಿಸೈನ್ಸ್ ಬರುತ್ತಲ್ಲ.
ಮ್ಯಾಂಗೋ ಬಾರ್ಡರ್ ಬೇರೆ ಬೇರೆ ಪ್ಯಾಟರ್ನ್ಸು, ಬಟ್ಟೆ ಒಂದೇ ಬರುತ್ತೆ.
ಹಾಂ, ಅದೇನೆ. ಓಕೆ, border ಮಾತ್ರ change ಇರುತ್ತೆ.
120 gram, 110 gram, borders changes ಇರುತ್ತೆ ಮೇಡಮ್.
ಹಾಂ ಹಾಂ ಓಕೆ.
ಡಿಸೈನ್ ಪ್ಯಾಟರ್ನ್ಸ್, ಬಾರ್ಡರ್ ಪ್ಯಾಟರ್ನ್ಗಳೆಲ್ಲ ಚೇಂಜಸ್.
ಹಾಂ, ಓಕೆ ಸರ್.
ನೋಡಿ ಮೇಡಮ್, ಬೆಂಟೆಕ್ಸ್ ಅಲ್ಲಿ ಒನ್ ಸೈಡ್ ಮೇಡಮ್, ಬೆಂಟೆಕ್ಸ್ ಅಲ್ಲಿ ಇದು ಒನ್ ಸೈಡ್ ತ್ರೀ ಕಲರ್ಸ್ ಬರುತ್ತೆ, ಒನ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ಹ್ಞೂ ಹಾಂ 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 ಹ್ಞೂ ಹ್ಞೂ
ಇದು ಬುಟ್ಟ ಸ್ಟೈಲು, ತುಂಬಾ
ಹ್ಞೂ ಹ್ಞೂ
ಹಾಗೆ ಇದೆ, ಹಾಗೆ ಇದೆ ಸರ್.
ಚೆನ್ನಾಗಿರುತ್ತೆ. ಒನ್ ಸೈಡ್ ಬೆಂಟೆಕ್ಸ್, ಸಿಂಗಲ್, ಹೌದು, ಸಿಂಗಲ್ ಸೈಡ್ ಬೆಂಟೆಕ್ಸ್.
ಓಕೆ, ರಿಚ್ ಪಲ್ಲು ಬರುತ್ತೆ, ಆಲ್ಮೋಸ್ಟ್ 1 ಮೀಟರ್ ಪಲ್ಲು ಬರುತ್ತೆ. ಹಾಂ, ಓಕೆ.
ಇದರಲ್ಲಿ ಕಲರ್ಸ್ಗಳು ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ
ಹಾಗೆ ಇದೆ ಸರ್.
ಇದರಲ್ಲಿ ಇಷ್ಟು ಕಲರ್ಸ್ ಇದೆ ಮೇಡಮ್.
ಸರ್ ಫುಲ್ ಬೀಳುತ್ತೆ.
ಇದು ಡಬಲ್, ಇದೇ ತರ ಬುಟ್ಟ, ಇದೆಲ್ಲ ಡಬಲ್ ಸೈಡ್ ಬೆಂಟೆಕ್ಸ್ ಬರುತ್ತೆ ನೋಡಿ.
ಹ್ಞೂ ಓಕೆ.
Double side same border, double side ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಬೇಜಾರ್ ಟೈಮ್ ಆಯ್ತು ಬಂದು.
ಹ್ಞೂ
ಸ್ವಲ್ಪ ಕಟ್ ಕೆಳಗೆ ಸರ್. ಹಾಗೆ
ಹ್ಞೂ
ನೆಟ್ ಕೂಡ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಪ್ಯೂರ್ ಕಡಿ ಬನಾರಸ್ ಜಾರ್ಜೆಟ್ ಹೇಳ್ತಾರಲ್ಲ, ಅದು ಬನಾರಸ್ ಜಾರ್ಜೆಟ್ ನೋಡಿ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಈಗ ಸದ್ಯಕ್ಕೆ ಸ್ವಲ್ಪ ಕಲರ್ಸ್ಗಳಿದೆ.
ಹ್ಞೂ ಹ್ಞೂ
ಇದೆಲ್ಲ ಈಗ ಹೊಸ ಅಂಗಡಿಗೋಸ್ಕರ ಸ್ವಲ್ಪ ಬಂದಿರೋದು.
ಹ್ಞೂ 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 ಓಕೆ.
ನೀವು ಇನ್ನು ಸ್ಟಾಕ್ ಬರುತ್ತೆ ಮೇಡಮ್, ಶಿಫ್ಟಿಂಗ್ ಅಲ್ಲಿ ಇದೆ ಎಲ್ಲ.
ಇದರಲ್ಲಿ ಸ್ಮಾಲ್ ಬಾರ್ಡರ್, ಸ್ವಲ್ಪ ಬಿಗ್ ಬಾರ್ಡರ್ ಕೂಡ ಎರಡು ಥರ ಬರುತ್ತೆ.
ಬಾರ್ಡರ್ ಎಲ್ಲ ಸ್ವಲ್ಪ ಮಿಕ್ಸ್ ಬಾರ್ಡರ್ ಬರುತ್ತೆ, ಸ್ಮಾಲು ಬಿಗ್ಗು
ಹಾಂ ಹಾಂ ಓಕೆ.
ಸ್ವಲ್ಪ ಕಟ್ ಕ್ರಾಸ್ ಅಲ್ಲಿ.
ಇದೆಲ್ಲ ನೋಡಿ.
ಸೊ ಇದೆಲ್ಲ ಪ್ಯೂರ್ ಕಡ್ಡಿ ಜಾರ್ಜೆಟ್.
ಇದು ಪ್ಯೂರ್ 100% ಪ್ಯೂರ್ ಕಡ್ಡಿ ಜಾರ್ಜೆಟ್. ಇದಕ್ಕೂ ಕೂಡ ಸಿಲ್ಕ್ ಮಾರ್ಕ್ ನಿಮ್ಗೆ ಸಿಗುತ್ತೆ ನೋಡಿ.
Silk mark certified.
ಅದರಲ್ಲಿ ಇದು ಜಾಲ್ ಟೈಪ್ ಮೇಡಮ್, ಜಾರ್ಜೆಟ್ ಅಲ್ಲಿ ಇದು ಒಂದು ಜಾಲ್ ಡಿಸೈನ್ ಕಸ್ಟಮರ್
ಹಾಂ, ಓಕೆ. ಹ್ಞೂ ಹ್ಞೂ ಓಕೆ. ಸೊ ಇದೊಂದು ಓಪನ್ ಮಾಡಿ ತೋರಿಸ್ತೀರಾ ಸ್ಯಾರಿ ಹೇಗೆ ಬರುತ್ತೆ ಅಂತ?
ಏನ್ ರೇಟ್ ಮೇಡಮ್ ಇದು?
ಹ್ಞೂ
ನೋಡಿ.
ಹ್ಞೂ ಓಕೆ.
ಅಂಡ್ ಹಾಫ್ ಅಲ್ಲಿ
ಹ್ಞೂ ಹ್ಞೂ
ಅಲ್ಲೇ ಅಲ್ಲೇ
ಕ್ಯಾಟ್ಲಾಗ್ ಅಂತ ಮಾಡಿಸಿದ್ದಾರೆ.
ಬೆಂಟೆಕ್ಸ್ ಬಾರ್ಡರ್ ಪ್ರಿಂಟೆಡ್ ಬರುತ್ತೆ, ಆ ಥರ
ಹ್ಞೂ ಹ್ಞೂ
ಸೇಮ್ ಕಲರ್ ಸುಮಾರು ಸೀರೆ ಸಿಗುತ್ತೆ ನಿಮ್ಗೆ ಬೇಕಾದ್ರೆ.
ಬರುತ್ತೆ ಇದು. ಈ ಥರ ಮೇಡಮ್ ಗೊತ್ತಾಯ್ತು.
ಓಕೆ.
ಇದರಲ್ಲಿ ಪ್ರಿಂಟೆಡ್ ಬರುತ್ತೆ ಇಲ್ಲಿ ಪ್ರಿಂಟ್.
ಬ್ಲ್ಯಾಕ್ ವಿತ್ ಲ್ಯಾವೆಂಡರ್ ಅಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ.
ಕತ್ತಲ್ಲಿ
ಹಾಫ್ ಅಂಡ್ ಹಾಫ್ ಇದು KSIC pattern.
ಹ್ಞೂ ಹ್ಞೂ ಸರ್, ಇದರಲ್ಲಿ ಕಲರ್ಸು ಸಿಗುತ್ತಾ ನಿಮ್ಮ ಹತ್ರ?
ಇದು ಲೈಟ್ ವೆಯ್ಟ್ ಸ್ಯಾರಿ ಮೇಡಮ್. ಇದೆಲ್ಲ 8 ಕಲರ್ಸ್ ಸೆಟ್ ಇದೆ ಮೇಡಮ್.
ಕ್ಯಾಮ್ರಾ ಇತ್ತು.
ಹ್ಞೂ ಹ್ಞೂ ಓಕೆ.
ಎಕ್ಸ್ಟ್ರಾ ಬ್ಯಾಟ್ರಿ
80 gram sari, half and half
3, ಎರಡು lens
ಹ್ಞೂ ಹ್ಞೂ
colour set ಸಿಗುತ್ತೆ ಮೇಡಮ್.
ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವ್ರು ಏನ್
ಓಕೆ.
ಬೇಕಾದ್ರೆ ಅಲ್ಲೇ ಒಂದು ಫೋಟೋ.
ಗೊತ್ತಾ, ಬ್ಯಾಗ್ ತಗೊಳಕ್ ಬರ್ತೀನಿ, ಬ್ಯಾಗ್ ಇಲ್ಲ.
ಒಂದು ಸಿಲ್ಕ್ ಸ್ಯಾರೀಸ್ ಅಲ್ವಾ, ಕಾಂಚೀವರಂ ಸಿಲ್ಕ್ ಸ್ಯಾರೀಸು.
ಸೊ ಇದೆಲ್ಲ ಪ್ಯೂರ್ ಕಾಂಜೀವರಂ ಬ್ರೈಡಲ್ ಕಲೆಕ್ಷನ್ ಇದೆಲ್ಲಾನು. ಸೊ ಇದೆಲ್ಲ ನಿಮ್ಗೆಲ್ಲ ಎಬೌವ್ 30,000 ಇದೆ.
ಎಸ್ ಎಸ್ ಸುಗುಣಾಜಿ, ಏನ್ ಹೇಳಿ?
ಓಕೆ.
ಸೊ ಎಲ್ಲ ಎಕ್ಸ್ಕ್ಲೂಸಿವ್ ಕಲರ್ ಆಪ್ಷನ್ಗಳು ಇದ್ರಲ್ಲಂತೂ ನಿಮಗೆ 150 to 200 colour ಆಪ್ಷನ್ಗಳು ಇದ್ರಲ್ಲಿ ಸಿಗುತ್ತೆ.
ಯಾವ ತರ
ಹ್ಞೂ ಹ್ಞೂ
ಸೊ ಯಾರು ಇವಾಗ ಬ್ರೈಡ್, ಇವಾಗ ವೆಡ್ಡಿಂಗ್ ಸೀಸನ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಯಾರು ವೆಡ್ಡಿಂಗ್, ಯಾರು ಬ್ರೈಡ್ ಇದು ಪರ್ಚೇಸ್ ಮಾಡ್ಬೇಕು ಅಂದ್ರೆ ಒಂದ್ಸಲ ಸುಲಕ್ಷ್ಮಿ ಸಿಲ್ಕ್ಸ್ಗೆ ವಿಸಿಟ್ ಮಾಡಿ.
ಓಕೆ
ಹ್ಯೂಜ್ ವೆರೈಟಿ ನಿಮಗೆ ಸಿಗುತ್ತೆ ಎಲ್ಲಾನು. ತುಂಬಾ ಎಲ್ಲ ಎಕ್ಸ್ಕ್ಲೂಸಿವ್ ಆಗಿ ನಿಮಗೆ
ಓಕೆ.
ಸುಗುಣಾಜಿ, ಸ್ವಲ್ಪ ಈ ಫೇವರ್ ಆಗ್ತದೆ.
ಎಲ್ಲಾನು ಸಿಗುತ್ತೆ. ನೋಡ್ಬೋದು. ಇದು ನೋಡಿ, ಪ್ಯಾಟರ್ನ್ ತುಂಬಾ ಇಷ್ಟು ಡಿಟೇಲ್ ಆಗಿದೆ, ಫ್ಲವರ್ ಬಂದಿದೆ.
ಹಾ, ಎಸ್.
ಹ್ಞೂ ಹ್ಞೂ
ಸೊ ಪಿಂಕ್ ಬಾರ್ಡರ್ ಬಂದಿದೆ, ಸ್ಮಾಲ್ ಬಾರ್ಡರ್ ಇದೆ.
ಇಲ್ಲ ಇಲ್ಲ, ನೀವು
ಹ್ಞೂ ಹ್ಞೂ
ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇದನ್ನ ಒಂದು ಓಪನ್ ಮಾಡ್ತೀನಿ.
ಓಕೆ.
ತುಂಬಾ ಗ್ರ್ಯಾಂಡ್ ಆಗಿದೆ ನೋಡಿ.
ಇರ್ಲಿ ಇರ್ಲಿ, ಎಲ್ಲರೂ ಇರ್ಲಿ, ಇರ್ಲಿ, ಅವ್ರು ಪ್ಯಾಕ್ ಮಾಡ್ತಾರೆ ಬರ್ರಿ.
ಸೊ ರಿಚ್ ಪಲ್ಲು ಬರುತ್ತೆ.
ಇದರಲ್ಲೇ ಒಂದಷ್ಟು ಕಲೆಕ್ಷನ್ಸ್ ತೋರಿಸ್ತೀರಾ?
ಹೌದು, ಸೊ ಇದ್ರಲ್ಲಿ ನೋಡ್ಬೋದು, ಲೈಟ್ ಪೇಸ್ಟಲ್ ಕಲರ್ಸ್ ಇದೆ, ಡಾರ್ಕ್
ಬ್ರೈಡಲ್ ಕಲೆಕ್ಷನ್ಸ್. ಹಾಂ.
ಹಂಗೆ ಎಡಿಟ್ ಮಾಡಕ್ಕಾಗಲ್ಲ,
ಕಲರ್ಸ್ ಇದೆ, ಗ್ರೀನ್ ಇದೆ,
ಹ್ಞೂ ಹ್ಞೂ ಹ್ಞೂ
ಇರ್ಲಿ. ಅಲ್ಲಿ ಏನಾದ್ರು
ಪಿಂಕ್ ಇದೆ.
ಹ್ಞೂ.
ಪಿಂಕ್ ಶೇಡ್ ಅಲ್ಲೇ ವೆರೈಟಿ ಆಲ್ಮೋಸ್ಟ್ ಎಲ್ಲ ಪಿಂಕ್ ಇದ್ರಲ್ಲೇ ಕೇಳ್ತಿರೋದ್ರಿಂದ ಅದ್ರಲ್ಲೇ ಪಿಂಕ್ ವಿತ್ ಗೋಲ್ಡ್
ಮಾಡ್ತಾ ಇರಿ, ಇಲ್ಲ ಇರ್ಲಿ. ಆಲ್ರೆಡಿ ರೋಲಿಂಗ್ 20 ಸೆಕೆಂಡ್ ಆಯ್ತು.
ಓಕೆ
ಕಾಂಬಿನೇಷನ್ ಇಟ್ಟಿದ್ದೀವಿ. ಡಿಸೈನ್ಗಳೆಲ್ಲ ಬೇರೆ ಬೇರೆ ಆಗುತ್ತೆ.
ಓಕೆ.
ಸೊ ಹ್ಯೂಜ್ ಕಲೆಕ್ಷನ್ ಇದೆ, ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ಫ್ಲಾಟ್ 15% ಡಿಸ್ಕೌಂಟ್ ನಡೀತಾ ಇದೆ.
ಹ್ಞೂ ಹ್ಞೂ.
ಸೊ ಬಂದು ವಿಸಿಟ್ ಮಾಡಿ, ನಿಮ್ಗೆ ಯಾವ್ದು ಲೈಕ್ ಆಗಿ ನಿಮ್ಗೆ ಲೈಕ್ ಆಗೇ ಆಗುತ್ತೆ ಅಂತ ನಾನು ಹೇಳ್ತೀನಿ ನಿಮಗೆ. Yeah, thank you.
Okay, thank you ma'am.
Kanjeevaram ಇದೆ ನೋಡ್ಬೋದು.
ಹ್ಞೂ ಹ್ಞೂ.
ತುಂಬಾ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಎಲ್ಲ, ಲೋಕಲ್ ಕ್ವಾಲಿಟಿ ಅಲ್ಲ, ಪ್ರೀಮಿಯಂ ಕ್ವಾಲಿಟಿನೇ ಇರುತ್ತೆ ಎಲ್ಲಾನು.
ಓಕೆ, ಆಲ್ಮೋಸ್ಟ್ ಎಲ್ಲ ಕ್ರೇಪ್ ಥರ ಬರುತ್ತೆ, ಮೈಸೂರು ಸಿಲ್ಕ್ ಕ್ರೇಪ್ ಥರ ಡಿಸೈನ್ ಬರುತ್ತೆ.
ಹೌದು, ಕ್ರೇಪ್ ತರ ಇರುತ್ತೆ. ಸೊ ಎಲ್ಲ ಅದ್ರಲ್ಲೂ ಸೆಮಿ ಕೇಳೋದ್ರಿಂದ ಇದು ತೋರಿಸಿದ್ವಿ.
ಕ್ಯಾಮ್ರಾ ಅಲ್ಲಿ ಇಟ್ಟಿದ್ದೀನಿ.
ಇದ್ರಲ್ಲೂ ನೋಡ್ಬೋದು, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ, ಸಾರಿ
ಹಾಂ ಹಾಂ
ಇಲ್ಲೇನಾಗಲ್ಲ ಬಿಡಿ, ಅಲ್ಲಿ ಒಳ್ಳೆ ಒಳ್ಳೆ ಜಾಗದಲ್ಲಿ ಮಾಡಿದ್ದೀನಿ, ಅಲ್ಲಿ
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇದ್ರಲ್ಲಿ
ಹಾಂ ಹಾಂ.
ಯಾರು ಹೋಗಲ್ಲ.
ಎಲ್ಲ ಸೆಲ್ಫ್ ಕಲರ್ ಬಂದು ಬರುತ್ತೆ.
ಮೇಡಮ್ ಕ್ಯಾಮ್ರಾ ಮಾಡ್ತಾರೆ, ನಮ್ಮ ಕ್ಯಾಮ್ರಾ ಮೇಡಮ್ ಇದೆ.
ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಡಿಸೈನು.
ಹ್ಞೂ ಹ್ಞೂ
ಇದು ಬಾಡಿ ಎಲ್ಲ ಸೇಮ್ ಇರುತ್ತೆ, ಇದ್ರಲ್ಲೂ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ. ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಹೌದು.
ಓಕೆ
ಸೊ ಇದು ಬಂದು ಸೆಮಿ ಕಾಂಜೀವರಂ ಇದು Semi Mysore silk, semi Mysore silk ಎಲ್ಲ ಪ್ರೀಮಿಯಂ.
okay. Mysore silk. ಹ್ಞೂ ಹ್ಞೂ. ನಿಮ್ಮದು ಪ್ರೀಮಿಯಂ ಕ್ವಾಲಿಟಿ ಇದೆ. ಯೂಶುವಲ್ ಆಗಿ ಕ್ವಾಲಿಟಿನೇ ಇರಲ್ಲ, ಬಟ್ ನಿಮ್ಮದು ಪ್ರೀಮಿಯಂ ಇದೆ ಕ್ವಾಲಿಟಿ.
ಹೌದು, ಪ್ರೀಮಿಯಂ ಕ್ವಾಲಿಟಿ ಇದೆ.
ಒಂದು ಓಪನ್ ಮಾಡಿ ತೋರಿಸ್ತೀರಾ ಹೇಗೆ ಬರುತ್ತೆ ಅಂತ?
ಹೌದು,
ಹ್ಞೂ.
ಅದು ಚಿಕ್ಕ ಒಂದು ಡಬ್ಬ ಇತ್ತು ನೋಡಿ, ಅಕ್ಕನೆಲ್ಲ ಪ್ರೀಮಿಯಂ ಕ್ವಾಲಿಟಿ. ಇದು ಪಲ್ಲು ಬರುತ್ತೆ ಅಂಡ್ ಇದು ಬ್ಲೌಸ್ ಬರುತ್ತೆ.
ಹಾಂ ಹಾಂ.
ಇದ್ರಲ್ಲಿ ನೋಡಿ ವರ್ಟಿಕಲ್ ಲೈನ್ಸ್ ಬಂದಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಸೊ ಇದು ಬ್ಲೌಸ್ ಪೀಸ್ ಬರುತ್ತೆ, ಇದು ಪಲ್ಲು ಬರುತ್ತೆ ಅಲ್ಲ?
ಹೌದು, ಬಾಡಿ ಎಲ್ಲ ಈ ತರ ಬರುತ್ತೆ.
ಓಕೆ.
ಬರ್ತಾರೆ.
ಮಸ್ಟರ್ಡ್, ಬ್ಲ್ಯಾಕು, ಬ್ರೌನು ಇದರಲ್ಲಿ ಸಾಲರಿ ಲೈನ್ಸ್ ಅಲ್ಲಿ 3 ಕಲರು, ಡಬಲ್ ಸೈಡ್ ಬಾರ್ಡರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಹ್ಞೂ ಹ್ಞೂ.
ಡಬಲ್ ಸೈಡ್ ಸೇಮ್ ಬಾರ್ಡರ್
ಹಾಂ ಹಾಂ ಹಾಂ.
ಚೆನ್ನಾಗಿದ್ದೀರಾ?
ಈ ತರ ಫುಲ್ ಆಗಿರುತ್ತೆ ಸ್ಯಾರಿ.
ಹಾಯ್ ಅಂಕಲ್, ಹೇಗಿದ್ದೀರಾ?
ಹ್ಞೂ ಹ್ಞೂ.
ಇದರಲ್ಲಿ ಇಷ್ಟು ಕಲರ್ಸ್ ಇದೆ ಮೇಡಮ್.
ಹಾಂ ಹಾಂ.
ಏನ್ ಸಾರಿ ಹೇಳ್ತಾರೆ ಸರ್ ಇದಕ್ಕೆ?
ಸರ್, ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲಿ ಲೈನ್ಸ್, ಸಾಲರಿ ಲೈನ್ಸ್ ಅಂತ ಹೇಳ್ತಾರೆ. 3.3 colour pattern, 3D sarees
ಇದೆಲ್ಲ ಎಷ್ಟು ಗ್ರಾಮೇಜ್ ಇದೆ ಸರ್?
madam. ಇದೆಲ್ಲ 120 130 ಗ್ರಾಮ್ ಇದೆ.
ಹ್ಞೂ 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 ಹ್ಞೂ.
ಇದೆಲ್ಲ ಹೆವಿ ಸ್ಯಾರೀಸ್ ಮೇಡಮ್. ಇಷ್ಟು ಕಲರ್ಸ್ ಈಗ ಅವೈಲೇಬಲ್ ಇದೆ. ಇನ್ನೂ ಕಲರ್ಸ್ ಇದೆ ಮೇಡಮ್,
ಓಕೆ ಓಕೆ
ಈ ಸ್ಯಾರಿ ಸರಿಯಾಗಿಡಿ ತಗೊಳ್ಳೋದಾದ್ರೆ.
ಕಲರ್ಸ್ಗಳು ಬರುತ್ತೆ.
ಅದು ನಾನು ಸುಲಕ್ಷ್ಮಿ ಸಿಲ್ಕ್ನ ವಾಟ್ಸಪ್ಪಲ್ಲಿ ಫಾಲೋ ಮಾಡ್ತಾ ಇದ್ದೆ.
ಓಕೆ.
ನಾನು ಬರಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದ್ದೆ, ಆಗ್ತಾ ಇರಲಿಲ್ಲ. ಆ್ಯಕ್ಚುಲಿ ನಿನ್ನೆ ಇದಕ್ಕೋಸ್ಕರನೇ ಅಂತ ಬಂದೆ.
ಹ್ಞೂ ಹ್ಞೂ.
ಬಂದು ಇಲ್ಲಿ ಹೋಟೆಲಲ್ಲಿ ಉಳ್ಕೊಂಡು ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ.
ವಾವ್. ಹಾಂ ಹಾಂ.
ನಾನು 2 ಸೀರೆ ಪರ್ಚೇಸ್ ಮಾಡಿದ್ದೀನಿ ಈಗ.
ಸೂಪರ್.
ನಾ ಅಲ್ಲೂ ಹೋಗಿ ಬಂದೆ ಫ್ಯಾಕ್ಟ್ರಿಗೂ ಕೂಡ, ಅಲ್ಲೂ ಕೂಡ ಕಲೆಕ್ಷನ್ ತುಂಬ ಚೆನ್ನಾಗಿದೆ.
ಹಾಂ ಹಾಂ.
ಇಲ್ಲಿ ನಮ್ಗೆ ಭಾಳ ಇಷ್ಟ ಆಯಿತು,
ಇಲ್ಲಿ ಹೇಗೆ ಅನಿಸ್ತು ಮ್ಯಾಮ್ ಇವತ್ತು ಕಲೆಕ್ಷನ್ಸ್?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಅನಿಸ್ತು.
ನಾನು ಆ್ಯಕ್ಚುಲಿ ಮೈಸೂರಿಂದಾನೇ ಬಂದು ಇಲ್ಲಿ ತಗೊಂಡು ತಗೊಳಕ್ಕೋಸ್ಕರನೇ ಬಂದೆ.
ಇವಾಗ ಏನ್ ಇನ್ಕ್ಲೂಡಿಂಗ್
ಮತ್ತೆ
ಬಹಳ ಚೆನ್ನಾಗಿ
ಮಾಡಿದ್ರೆ
ಇನ್ನೊಂದು ಏನಂತ ಅಂದ್ರೆ, ಬ್ರಾಂಚ್ ಓಪನಿಂಗ್ ಆಗಿರೋದ್ರಿಂದ 15% ಆಫ್ ಇದೆ. ಸೊ ನಿಮಗೂ ಕೂಡ ಡಿಸ್ಕೌಂಟ್, ಒಂಥರ ಹ್ಯೂಜ್ ಡಿಸ್ಕೌಂಟ್ ಅಂತಾನೆ ಹೇಳ್ಬೋದು.
ಡಿಸ್ಕೌಂಟ್ ಇದೆ.
ಯೂಶಲಿ ಅಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇರೋದಿಲ್ಲ, 15% ಜಾಸ್ತಿ.
ಯಾರು ಕೊಡಲ್ಲ ಮ್ಯಾಮ್, 5% ಕೊಡೋದೇ ಜಾಸ್ತಿ, ಅಂತದ್ರಲ್ಲಿ 15% ಕೊಡ್ತಾ ಇದ್ದಾರೆ.
ಹ್ಯೂಜ್ ಡಿಸ್ಕೌಂಟ್ಸ್ ಇದೆ. ಸೊ ಇನ್ ವ್ಯೂವರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಬನ್ನಿ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗ್ಲು ಎಲ್ಲರೂ ಬನ್ನಿ ತಗೊಳ್ಳಿ, ತುಂಬಾ ಚೆನ್ನಾಗಿದೆ ಸೀರೆ ಕಲೆಕ್ಷನ್ಸ್ ಎಲ್ಲ. ಆಮೇಲೆ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
Okay, thank you ma'am.
ಖಂಡಿತವಾಗ್ಲೂ ಎಲ್ಲರೂ ಬನ್ನಿ. Thank you.
Shop opening ದಿನ ಚಂದನಗೌಡ ಆಗಿರ್ಬೋದು, ಸುಗುಣ ಅವ್ರನ್ನ ಆಗಿರ್ಬೋದು ಮೀಟ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಸೊ thanks for watching ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.